Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು Varamahalakshmi ತಾಯಿಗೆ ಈಸಿಯಾಗಿ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೊಸದಾಗಿ ದೇವಿಗೆ ಸೀರೆ ಉಡಿಸೋರು ಸಹ ಈ ಮೆಥಡ್ನಲ್ಲಿ ಸೀರೆಯನ್ನು ಉಡಿಸ್ಬೋದು. ಮೊದಲಿಗೆ ನಾನು ಸೀರೆಯನ್ನು ಹಾಡ್ಕೊಂಡು ಎರಡು ಇಂಚು ಅಗಲ ಆಗುವಷ್ಟು ನೆರಿಗೆಗಳನ್ನ ಮಾಡ್ತಾ ಬರ್ತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿಯಾಗಿ ನೆರಿಗೆಯನ್ನು ಮಾಡ್ಕೊಳ್ತೀನಿ. ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ ನೆರಿಗೆಗಳನ್ನ ಮಾಡ್ತಾ ಬರಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಒಂದ್ಸಲಿ ನೆರಿಗೆಗಳನ್ನ ಮಾಡ್ಕೊಂಡ ನಂತರ ಎಲ್ಲ ನೆರಿಗೆಗಳನ್ನೂ ನೀಟಾಗಿ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ಒಂದೇ ಸಲ ನೀವು ನೆರಿಗೆಯನ್ನು ಹಿಡಿಲಿಕ್ಕೆ ಆಗಿಲ್ಲ ಅಂದರೆ ಐದರಿಂದ ಆರು ನೆರಿಗೆಗಳನ್ನ ಮಾಡ್ತಾ ಮಾಡ್ತಾ ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ನಾನು ಆ ಮೆಥಡನ್ನು ತೋರಿಸಿದ್ದೀನಿ. ಆ ರೀತಿಯಲ್ಲಾದರೂ ಮಾಡ್ಕೋಬೋದು, ಈ ರೀತಿಯಲ್ಲಾದರೂ ಮಾಡ್ಕೋಬಹುದು. ಎರಡೂ ಸೈಡು ಬಾರ್ಡರ್ ಇರ್ತಾರ, ಅಲ್ಲಿ ನೆರಿಗೆಗಳನ್ನ ಜೋಡಿಸಿ ಕ್ಲಿಪ್ಪನ್ನು ಹಾಕಿದ ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಯನ್ನು ಜೋಡಿಸಿ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಸೆರಗನ್ನು ಪ್ಲೀಟ್ಸ್ ಮಾಡ್ತಾ ಇಲ್ಲ, ದೇವಿಗೆ ಉಡಿಸ್ಬೇಕಾದ್ರೆ ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಳ್ತೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡಿಸೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ವುಡನ್ದು ಮಣೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆಯಿಂದ ಕವರ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಸಣ್ಣ ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಸೊ ಬಿಂದಿಗೆಯನ್ನು ಇಡೋದಕ್ಕಿಂತ ಮುಂಚೆ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಇಟ್ಕೊಂಡು ಅದ್ರ ಮೇಲೆ ಬಿಂದಿಗೆಯನ್ನು ಇಟ್ಕೊಳ್ಳಿ. ಅದನ್ನು ನಾನು ತಟ್ಟೆಯನ್ನು ಇಲ್ಲಿ ತೋರಿಸಿಲ್ಲ. ಕಳಶದ ಹಿಂಭಾಗದಿಂದ ಸೀರೆಯನ್ನು ತಗೊಬಂದು ನಂತರ ಸಮವಾಗಿ ಜೋಡಿಸ್ಕೊಂಡು ಆಮೇಲೆ ಒಂದು ಸೈಡಿನ ನೆರಿಗೆಗಳಿಗೆ ನಾನಿಲ್ಲಿ ಬಟ್ಟೆ ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಒಂದು ನೆರಿಗೆಗಳು ಅನ್ನೋದು ಜಾರಬಾರ್ದು, ಅದಕ್ಕೋಸ್ಕರ ಮೊದಲಿಗೆ ಒಂದು ಸೈಡಿನ ನೆರಿಗೆಯನ್ನು ಜೋಡಿಸ್ಬಿಟ್ಟು ಪಿನ್ನನ್ನು ಹಾಕ್ಕೊಂಡು ನಂತರ ಇನ್ನೊಂದು ಸೈಡಲ್ಲಿರುವಂಥ ನೆರಿಗೆಗಳನ್ನು ಸಹ ಇದೇ ರೀತಿ ಜೋಡಿಸ್ಬಿಟ್ಟು ನಾನಿಲ್ಲಿ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನೆರಿಗೆಗಳು ಅನ್ನೋದು ಎಲ್ಲೂ ಜಾರಲ್ಲ, ಹಾಗೆ ಒಂದೇ ಸಮ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಜೋಡಿಸ್ಕೊಳ್ತಾ ಇದ್ದೀನಿ. ನಂತರ ನಾವು ಬಾರ್ಡರ್ ಹತ್ರ ಕ್ಲಿಪ್ಪನ್ನು ಹಾಕಿರ್ತೀವಲ್ಲ, ಅಲ್ಲಿ ನೀಟಾಗಿ ಸಮವಾಗಿ ನೆರಿಗೆಗಳನ್ನ ಹಿಡಿದ್ಬಿಟ್ಟು ಎರಡೂ ಕಡೆಯ ನೆರಿಗೆಗಳನ್ನ ಸೇರಿಸಿ ಇನ್ನೊಂದು ಕ್ಲಿಪ್ಪನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ನಂತರ ದೇವಿಯ ಸೊಂಟ ಭಾಗ ಅಥವಾ ಕಳಶದ ಚಂಬಿನ ಕೆಳಭಾಗದಲ್ಲಿ ಮತ್ತೆ ನೆರಿಗೆಗಳನ್ನ ಹಿಡಿದ್ಬಿಟ್ಟು ದಾರದಿಂದ ನಾವಲ್ಲಿ ಟೈಟಾಗಿ ಕಟ್ಕೋಬೇಕು. ನೆರಿಗೆಗಳು ಅನ್ನೋದು ಜಾರಬಾರ್ದು, ಆ ರೀತಿಯಲ್ಲಿ ನಾವಲ್ಲಿ ನೀಟಾಗಿ ಕಟ್ಕೋಬೇಕಾಗುತ್ತೆ. ಬಿಂದಿಗೆಯ ಮಧ್ಯಭಾಗಕ್ಕೆ ಫ್ರಿಲ್ಸ್ ಅನ್ನೋದು ಅಂದರೆ ನೆರಿಗೆಗಳು ಅನ್ನೋದು ಬರಬೇಕು. ನೆರಿಗೆಗಳನ್ನ ಸಮವಾಗಿ ಮಧ್ಯಭಾಗಕ್ಕೆ ಹಿಡಿದು ನಂತರ ಒಂದು ದಾರದಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಈಗ ನೆರಿಗೆಗಳಿಗೆ ಹಾಕಿರುವಂಥ ಕ್ಲಿಪ್ಪನ್ನು ನಾವು ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಹತ್ತತ್ರಕ್ಕೆ ನೆರಿಗೆಗಳು ಬರುವಂತೆ ನಾನಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೇಲ್ಗಡೆ ಏನು ಮಣೆ ಇಟ್ಟಿದ್ದೀನಿ, ಮಣೆಗೆ ಸಮವಾಗಿ ಬರುವಂತೆ ನೆರಿಗೆಗಳನ್ನ ಹಿಡಿದು ಒಂದರ ಪಕ್ಕ ಒಂದು ನೆರಿಗೆ ಬರಬೇಕು, ಆ ರೀತಿಯಲ್ಲಿ ನೆರಿಗೆಗಳನ್ನ ನಾನಿಲ್ಲಿ ಎರಡೂ ಸೈಡ್ನಲ್ಲೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಕಳಶದ ಚೆಂಬಿನ ಪಕ್ಕ ಅಥವಾ ಬಿಂದಿಗೆಯ ಪಕ್ಕ ಸುತ್ತ ನೆರಿಗೆಗಳು ಬೇಕು ಅಂದರೆ ಆ ರೀತಿಯಲ್ಲೂ ಸಹ ಸ್ಪ್ರೆಡ್ ಮಾಡ್ಕೋಬೋದು. ನಾನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದಲ್ಲಿರುವಂಥ ಎರಡು ಸೈಡಿನ ಒಂದೊಂದು ನೆರಿಗೆಯನ್ನು ಹಿಡಿದು ಬಟ್ಟೆ ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡಿಕೊಂಡು ಮತ್ತೆ ಅಲ್ಲೊಂದು ಸ್ವಲ್ಪ ಸರಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಂತರ ಟೇಬಲ್ ಮೇಲೆ ಇರುವಂತಹ ಬಟ್ಟೆಯ ಭಾಗವನ್ನು ಮೇಲ್ಗಡೆ ಇರುವಂಥ ಮಣೆ ಮೇಲೆ ಬಾರ್ಡರ್ ಬರೋ ರೀತಿಯಲ್ಲಿ ನಾನಿಲ್ಲಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಫುಲ್ಲು ಟೇಬಲ್ ಮೇಲೆ ಹರಡ್ಕೊಂಡಿರೋ ರೀತಿಯಲ್ಲಾದರೂ ಮಾಡ್ಕೋಬೋದು. ಈ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಲ್ಲ, ಈ ರೀತಿಯಲ್ಲಾದರೂ ಮಾಡ್ಕೋಬೋದು. ನಿಮಗೆ ಹೇಗಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನೀವಲ್ಲಿ ಸೀರೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ದೇವಿಗೆ ಹೇಗೆ ಸೆರಗಾಕೋದು ಅಂತ ನೋಡೋಣ. ನಾನಿಲ್ಲಿ ಸೆರಗಿನ ಸೈಡ್ ಭಾಗದಲ್ಲಿ ಬರುತ್ತಲ್ವ ಆ ಸೀರೆ ಭಾಗವನ್ನು ನಾನಿಲ್ಲಿ ನಾಲ್ಕು ಪ್ಲೀಟ್ಸನ್ನು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಒಂದೂವರೆ ಇಂಚ್ ಅಗಲ ಆಗುವಷ್ಟು ನಾವಿಲ್ಲಿ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೋಬೇಕು. ನಾನೊಂದು ನಾಲ್ಕು ಪ್ಲೀಟ್ಸನ್ನು ಮಾಡಿಕೊಂಡು ಆಪೋಸಿಟ್ ಸೈಡಿಂದ ಮುಂಭಾಗಕ್ಕೆ ತಗೊಬಂದರೆ ನಾವೇನು ಕಡ್ಡಿ ಕಟ್ಟಿರ್ತೀವಿ ಬಿಂದಿಗೆ, ಆ ಕಡ್ಡಿಯ ಮೇಲ್ಭಾಗದಿಂದ ಮುಂದ್ಗಡೆಗೆ ತಗೊಬಂದು ಹಾಕಬೇಕು. ಇನ್ನೊಂದು ಸೈಡಿನ ಸೆರಗಿನ ತುದಿಯಲ್ಲೂ ಸಹ ಇದೇ ರೀತಿ ಸಣ್ಣ ಸಣ್ಣದಾಗಿ ನಾಲ್ಕು ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ನಾಲ್ಕು ಪ್ಲೀಟ್ಸನ್ನು ಮಾಡಿಕೊಂಡು ಆಪೋಸಿಟ್ ಸೈಡಲ್ಲಿರುವಂತಹ ಅಂದರೆ ಬಲಗಡೆ ದೇವಿಯ ಭುಜದ ಮೇಲಿಂದ ತಗೊಬಂದು ಮುಂ ಮುಂದ್ಗಡೆ ಭಾಗಕ್ಕೆ ಹಾಕೋಬೇಕಾಗತ್ತೆ. ಈ ರೀತಿ ಎಕ್ಸ್ ಶೇಪಲ್ಲಿ ನಾವು ಸೆರಗನ್ನು ಹಾಕಬೇಕು. ಈ ರೀತಿಯಲ್ಲಿ ಹಾಕಿ ಎರಡು ಸಮವಾಗಿದೆಯಾ ಅಂತ ಒಂದು ಒಂದ್ಸಲಿ ನೋಡಿಕೊಂಡು ನಂತರ ದೇವಿಯ ಕಂಠ ಭಾಗಕ್ಕೆ ನಾವಲ್ಲಿ ಒಂದು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕು. ಎಕ್ಸ್ ಶೇಪಲ್ಲಿ ಏನು ಹಾಕಿರ್ತೀವಿ ಅದರ ಮಧ್ಯಭಾಗಕ್ಕೆ ಒಂದು ಪಿನ್ನನ್ನು ಸೇರಿಸ್ಬೇಕಾಗತ್ತೆ. ಎರಡು ಸೈಡಿನ ನೆರಿಗೆಗಳನ್ನೋದು ನೀಟಾಗಿ ಕುತ್ಕೋಬೇಕು. ಆ ರೀತಿಯಲ್ಲಿ ನೋಡಿಕೊಂಡು ಒಂದು ಪಿನ್ನನ್ನು ಸೇರಿಸ್ಕೊಂಡು ನಂತರ ಸರಿ ಮಾಡ್ಕೊಳ್ಳಿ. ಎರಡನ್ನೂ ಈ ರೀತಿ ಸಮವಾಗಿ ಹಾಕಿದ ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪ್ ಬರೋ ರೀತಿಯಲ್ಲಿ ಬಿಂದಿಗೆಯ ಕೆಳಭಾಗದಲ್ಲಿ ಅಥವಾ ಕಳಶದ ಬಿಂದಿಗೆ ಏನು ಇಟ್ಟಿರ್ತೀವಿ ಅದರ ಕೆಳಭಾಗಕ್ಕೆ ನಾವು ಸೊಂಟದ ಶೇಪು ಬರೋ ರೀತಿಯಲ್ಲಿ ಒಂದು ದಾರದಿಂದ ಕಟ್ಕೊಂಡು ನಂತರ ನೆರಿಗೆಗಳನ್ನಲ್ಲಿ ಸರಿ ಮಾಡ್ಕೋಬೇಕು. ದೇವಿಯ ಭುಜದ ಮೇಲೂ ಸಹ ನಾವಲ್ಲಿ ಸರಿ ಮಾಡಿಕೊಂಡು ಏನಾದರೂ ಎತ್ಕೊಂಡಿದೆ ಅನಿಸಿದ್ರೆ ಬ್ಯಾಕ್ ಸೈಡ್ಗೆ ಸೇರಿಸಿ ಪಿನ್ನನ್ನು ಹಾಕ್ಕೊಂಡು ನಂತರ ದೇವಿಯ ಸೊಂಟಕ್ಕೆ ಒಂದು ಶೇಪು ಬರೋ ರೀತಿಯಲ್ಲಿ ಡಾಬನ್ನು ಸೇರಿಸ್ಕೋಬೇಕು. ನಂತರ ನಿಮ್ಮ ಬಳಿ ಇರುವಂತಹ ಅಂದರೆ ಅಂದರೆ ದೇವರಿಗೆ ಅಂತ ನೀವು ಏನು ಒಡವೆಗಳು ಇಟ್ಕೊಂಡಿರ್ತೀರ ಆ ಒಡವೆಗಳನ್ನೆಲ್ಲ ದೇವಿಗೆ ಹಾಕಿ ದೇವಿಯನ್ನು ಅಲಂಕರಿಸಿ. ಸಿಂಗಲ್ ಬಿಂದಿಗೆಗೆ ಸೀರೆ ಉಡ್ಸೋವಂಥವ್ರು ಅಥವಾ ಹೊಸದಾಗಿ ದೇವಿಗೆ ಸೀರೆ ಉಡ್ಸೋವಂಥವ್ರು ಸಹ ಈ ಮೆಥಡಲ್ಲಿ ದೇವಿಗೆ ಸೀರೆಯನ್ನು ಉಡಿಸ್ಬೋದು. ಅಥವಾ ಸಿಂಪಲಾಗಿ ದೇವಿಯ ಅಲಂಕಾರ ಮಾಡಿ ಪೂಜೆ ಮಾಡ್ತೀನಿ ಅನ್ನೋರು ಸಹ ಈ ರೀತಿಯಲ್ಲಿ ಅಲಂಕಾರ ಮಾಡಿ ದೇವಿಯನ್ನು ಪೂಜಿಸ್ಬೋದು.
ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ. ಈ ಅಲಂಕಾರದ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸ ನಾನಿವತ್ತು Varamahalakshmi ತಾಯಿಗೆ ಹೇಗೆ ಈಸಿಯಾಗಿ ಸೀರೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾಗಿ ಚಾನಲ್.
ಮೊದಲಿಗೆ ಸೀರೆಯನ್ನು ಪೂರ್ತಿಯಾಗಿ ಹರಡ್ಕೊಂಡು ನಾವು ನಾರ್ಮಲಾಗಿ ಸೀರೆ ಉಡ್ತೀವಲ್ಲ, ಆ ಕಡೆಯಿಂದ ಎರಡೂವರೆ ಇಂಚ್ ಅಗಲ ಆಗುವಷ್ಟು ಪ್ಲೀಟ್ಸನ್ನು ಮಾಡ್ತಾ ಬರಬೇಕಾಗುತ್ತೆ. ನಾವಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಪ್ಲೀಟ್ಸನ್ನು ಮಾಡಿಬಿಟ್ಟು ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೋಬೇಕು. ಒಂದೇ ಕ್ಲಿಪ್ಪಲ್ಲಿ ಎಲ್ಲ ನೆರಿಗೆಗಳು ಬರುತ್ತೆ ಅಂದರೆ ಒಂದೇ ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ, ಅಥವಾ ಸ್ವಲ್ಪ ಡಿವೈಡ್ ಮಾಡಿಕೊಂಡು ಎರಡು ಅಥವಾ ಮೂರು ಕ್ಲಿಪ್ಪನ್ನು ಯೂಸ್ ಮಾಡಿಕೊಂಡು ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಇನ್ನೊಂದು ಬಾರ್ಡರಲ್ಲೂ ಸಹ ನೆರಿಗೆಗಳನ್ನ ಇದೇ ರೀತಿ ಜೋಡಿಸಿ ನಾವು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೋಬೇಕಾಗುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎರಡೂ ಬಾರ್ಡರ್ಗಳಲ್ಲೂ ನೆರಿಗೆಗಳನ್ನ ಜೋಡಿಸ್ಕೊಂಡ ನಂತರ ಮಧ್ಯಭಾಗದಲ್ಲೂ ಸಹ ನೀವು ಇದೇ ರೀತಿಯಾಗಿ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೋಬೇಕು. ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡಿಕೊಂಡ್ರೆ ಹೆಚ್ಚು ಪ್ಲೀಟ್ಸ್ ಅನ್ನೋದು ಬರುತ್ತೆ, ಆಗ ಅಲಂಕಾರ ಅನ್ನೋದು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ನೆರಿಗೆಗಳನ್ನ ಈ ರೀತಿ ಮಾಡ್ಕೊಂಡ ನಂತರ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿ ಸೀರೆಯನ್ನು ನಾನಿಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಉಳಿದಿರುವಂಥ ಭಾಗನ ನಾನು ಸೆರಗಿಗೆ ಬಿಟ್ಕೊಂಡಿದ್ದೀನಿ. ಸೆರಗಿನ ಭಾಗನ ಈಗ ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೀರೆಯನ್ನು ಮಧ್ಯಭಾಗಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಂತರ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ನಾರ್ಮಲಾಗಿ ಸೆರಗಿಗೆ ಹೇಗೆ ಪ್ಲೀಟ್ಸನ್ನು ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಸಣ್ಣದಾಗಿ ಮಾಡ್ಕೊಳ್ಳಿ, ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ಈ ರೀತಿ ಒಂದು ಮೂರಿಂದ ನಾಲ್ಕು ಪ್ಲೀಟ್ಸನ್ನು ಮಾಡ್ಕೊಂಡ ನಂತರ ನೆರಿಗೆಗಳನ್ನ ನೀಟಾಗಿ ಜೋಡಿಸಿ ಸೆರಗಿನ ತುದಿಗೆ ಒಂದು ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಸ್ವಲ್ಪ ದೂರಕ್ಕೆ ಕ್ಲಿಪ್ಗಳನ್ನ ಸೇರಿಸ್ತಾ ಹೋಗಬೇಕಾಗುತ್ತೆ. ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ಪು ಅಥವಾ ಪಿನ್ಗಳನ್ನ ಸೇರಿಸ್ತಾ ಸೆರಗನ್ನು ನಾವು ನೆರಿಗೆಯನ್ನು ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ನಾಲ್ಕು ಮೊಳ ಆಗುವಷ್ಟು ಸೆರಗನ್ನು ಪ್ಲೀಟ್ಸ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎರಡು ಅಥವಾ ಮೂರು ಮೊಳ ಆದರೂ ಮಾಡ್ಕೋಬೋದು, ಅಥವಾ ಈ ರೀತಿ ನಾಲ್ಕು ಮೊಳ ಆದರೂ ಮಾಡ್ಕೋಬೋದು. ನಾವು ನಾರ್ಮಲಾಗಿ ಸೆರಗೆ ಎಷ್ಟು ಬಿಟ್ಕೊಳ್ತೀವಿ ಅಷ್ಟು ಭಾಗನ ಇಲ್ಲಿ ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಸೀರೆಯನ್ನು ನೆರಿಗೆ ಮಾಡ್ಕೊಂಡಿದ್ದಾಗಿದೆ. ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಸಣ್ಣದಾಗಿರುವಂಥ ಬಿಂದಿಗೆಯನ್ನು ತೆಗೆದುಕೊಂಡಿದ್ದೀನಿ. ಕೆಳಗಡೆ ಅಕ್ಕಿ ತುಂಬಿಸಿರುವಂಥ ತಟ್ಟೆಯನ್ನು ಇಟ್ಕೊಳ್ಳಿ. ನಾನಿಲ್ಲಿ ತಟ್ಟೆಯನ್ನು ಇಟ್ಟಿಲ್ಲ, ಹಾಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೆರಗನ್ನು ಕಳಶದ ಹಿಂಭಾಗ ಇಟ್ಕೊಂಡು ಸೀರೆಯನ್ನು ನಾವು ಏನು ಪ್ಲೀಟ್ಸ್ ಮಾಡಿರ್ತೀವಿ ಆ ಪ್ಲೀಟ್ಸನ್ನು ಕಳಶದ ಹಿಂಭಾಗದಿಂದ ಅಂದರೆ ಬಿಂದಿಗೆ ಹಿಂಭಾಗದಿಂದ ಮುಂಭಾಗಕ್ಕೆ ತಗೊಂಬಂದು ಒಂದು ಕಡೆಯ ಪ್ಲೀಟ್ಸನ್ನು ಉದ್ದ ಮಾಡಿಕೊಂಡು ಇನ್ನೊಂದು ಕಡೆಯ ಪ್ಲೀಟ್ಸನ್ನು ನಾವು ಈ ರೀತಿ ಶಾರ್ಟ್ ಮಾಡ್ಕೋಬೇಕು. ಅಂದರೆ ತುಂಡ ಮಾಡಿಕೊಂಡು ನಾವು ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಪಿನ್ನನ್ನು ಸೇರಿಸ್ಕೋಬೇಕು. ನಂತರ ಉದ್ದ ಏನು ಬಿಟ್ಟಿದ್ದೀವಿ ಪ್ಲೀಟ್ಸು ಅದಕ್ಕೆ ಹಾಕಿರುವಂಥ ಕ್ಲಿಪ್ಪನ್ನು ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನ ನಾವು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಬರಬೇಕಾಗುತ್ತೆ. ನೀಟಾಗಿ ನೆರಿಗೆಗಳನ್ನ ನಾವಿಲ್ಲಿ ಅರೇಂಜ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಅರೇಂಜ್ ಮಾಡ್ಕೊಳ್ತೀವಿ ಅಲಂಕಾರ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ.
ನೆರಿಗೆಗಳು ಅಲ್ಲಿ ನಿಲ್ತಾ ಇಲ್ಲ ಅಂದರೆ ನೀವು ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೋದು. ನಂತರ ಮೇಲ್ಭಾಗದಲ್ಲಿರುವ ಪ್ಲೀಟ್ಸನ್ನು ಸಹ ಇದೇ ರೀತಿ ಬಿಡಿಸ್ಬಿಟ್ಟು ಪ್ಲೀಟ್ಸ್ಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ಕೆಳಗಡೆ ಭಾಗದಲ್ಲಿರುವಂಥ ನೆರಿಗೆಗಳನ್ನ ಬಿಡಿಸಿದ ನಂತರ ಮೇಲ್ಗಡೆ ಶಾರ್ಟಾಗಿ ಏನು ಬಿಟ್ಕೊಂಡಿರ್ತೀವಿ ಆ ಪ್ಲೀಟ್ಸಲ್ಲಿರುವಂಥ ನೆರಿಗೆಗಳನ್ನು ಸಹ ಈ ರೀತಿಯಾಗಿ ನೀಟಾಗಿ ನಾವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀವು ಗುಂಡ್ಪಿನಿಂದ ಸೆಕ್ಯೂರ್ ಮಾಡಿಕೊಂಡಾಗ ನೆರಿಗೆಗಳನ್ನೋದು ನೀಟಾಗಿ ಕಾಣಿಸುತ್ತೆ. ಈಕ್ವಲ್ ಡಿಸ್ಟೆನ್ಸಲ್ಲಿ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಗುಂಡ್ಪಿನನ್ನು ಸೇರಿಸಿ ಎರಡು ಸೈಡು ಒಂದು ನಾಲ್ಕು ಪ್ಲೀಟ್ಸನ್ನು ಪಿನ್ನಿಂದ ಸೇರಿಸ್ಕೊಂಡ ನಂತರ ನಾನಿಲ್ಲಿ ಸೆರಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಡ್ಡಿಯನ್ನು ಕಟ್ಟಿಲ್ಲ, ಕಡ್ಡಿಯನ್ನು ಕಟ್ತೀರಾ ನಾವು ಈ ರೀತಿ ದೇವಿಗೆ ಸೆರಗಿಂದ ಕವರ್ ಮಾಡ್ಕೋಬಹುದು. ನಾವು ಸೆರಗನ್ನು ಸೆರಗಿನ ತುದಿಯನ್ನು ಈ ರೀತಿ ನಾವು ಏನು ಪ್ಲೀಟ್ಸ್ ಮಾಡಿರ್ತೀವಿ ಪ್ಲೀಟ್ಸಿಂದ ಸ್ವಲ್ಪ ಮೇಲ್ಭಾಗದಲ್ಲಿ ಇಟ್ಟು ನೆರಿಗೆಗಳನ್ನ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಕಳಶದ ಬಿಂದಿಗೆಯ ಸುತ್ತ ಒಂದು ರೌಂಡನ್ನು ತಗೊಂಡು ಬಂದು ನಾವು ಪಿನ್ನಿಂದ ಅಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ನೆರಿಗೆಗಳನ್ನ ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಅರ್ಧ ಅರ್ಧ ಇಂಚು ಗ್ಯಾಪ್ ಬಿಟ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿ ನಾವು ಪಿನ್ನಿಂದ ಅಲ್ಲಿ ಬ್ಯಾಕ್ ಸೈಡ್ಗೆ ಸೆಕ್ಯೂರ್ ಮಾಡ್ಕೋಬೇಕು. ದೇವಿಗೆ ಸೆರಗನ್ನು ಹಾಕಿದ ನಂತರ ದೇವಿಗೆ ನಾವಿಲ್ಲಿ ಡಾಬನ್ನು ಸೇರಿಸ್ಬೇಕು. ನಾವು ಕೆಳಭಾಗದಲ್ಲಿ ಅಂದರೆ ಸೊಂಟದ ಶೇಪ್ ಏನು ಬರ್ತಾ ಇದೆ ಅಲ್ಲಿಗೆ ಒಂದು ಡಾಬನ್ನು ಸೇರಿಸಿ ನಾನಿಲ್ಲಿ ತೆಂಗಿನಕಾಯಿಗೆ ಮುಖವಾಡವನ್ನು ಸೇರಿಸೀನಿ. ಸ್ವಲ್ಪ ಮುಖವಾಡ ಸಣ್ಣ ಇದೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಹೂವಿಂದ ತೆಂಗಿನಕಾಯಿಯನ್ನು ಕವರ್ ಮಾಡ್ಕೊಳ್ತಾ ಇದ್ದೀನಿ. ಕಳಶದ ಬಿಂದಿಗೆಗೆ ನಿಮ್ಮ ಪದ್ಧತಿ ಪ್ರಕಾರ ನೀರು ಅಥವಾ ಅಕ್ಕಿಯನ್ನು ಸೇರಿಸಿ ನಂತರ ಕಳಶದ ಬಿಂದಿಗೆಗೆ ಸೇರಿಸುವಂಥ ಎಲ್ಲ ಪದಾರ್ಥವನ್ನು ಸೇರಿಸಿ ಮಾವಿನೆಲೆ ಹಾಗೆ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ನಿಮ್ಮ ಬಳಿ ದೇವರಿಗೆ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ ನಂತರ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡ್ತಾ ಇರ್ಬೋದು, ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.